ಓಂ ಸ್ವಾಹ, ಭದ್ರಕಾಳಿ ಸ್ವಾಹ, ಮಹಾಕಾಳಿ, ಜೈ ಕಾಳಿ, ಓಂ ಕಾಳಿ, ರುದ್ರಕಾಳಿ, ಮಹಾಕಾಳಿ, ಅಮ್ಮ ಚಾಮುಂಡಿ, ಜೈ ಕಾಳಿ.
ನೋಡಿ ಸ್ವಾಮಿಗಳೇ, ನನಗೆ ಅಧಿಕಾರ ಬೇಕು. ಅದಕ್ಕೋಸ್ಕರ ನಾನು ಏನ್ ಮಾಡೋದಕ್ಕೂ ಸಿದ್ಧ. ನೀವ್ ಹೇಳ್ದಂಗೆ ಎಲ್ಲನೂ ಅರೇಂಜ್ ಮಾಡಿದ್ದೀನಿ.
ರೀ ಪರಂದಮ್ಮಯ್ಯನವ್ರೆ, ನಮ್ ಗುರುಗಳು ಈಗ ಮಾತಾಡಲ್ಲ ರೀ.
ಯಾಕೆ?
ಯಾಕಂದ್ರೆ ಮಾತಾಡಿದ್ರೆ ಮಹಾಕಾಳಿ ಶಾಪ ಕೊಟ್ಬಿಡಕ್ಕಿಲ್ವಾ?
ನಿಮ್ ಗುರುಗಳು ಮಾತಾಡೋದಕ್ಕೂ ಮಾಕಾಳಿ ಶಾಪ ಕೊಡೋದಕ್ಕೂ ಏನ್ರ ಸಂಬಂಧ?
ಏ, ಇವ್ರಿಗೆ ನಾನ್ ಹೇಳಿದ್ರೆ ಅರ್ಥ ಹಾಕಿಲ್ಲ, ನೀನೇ ವಸಿ ಅವ್ರ ಭಾಷೆಯಲ್ಲಿ ಅರ್ಥ ಆಗಂಗೆ ಹೇಳ.
ನೋಡಿ ಸ್ವಾಮಿ, ಈಗ ನೀವು ಸರ್ಕಾರದ ಹಣನ ಕೊಳ್ಳೆ ಹೊಡಿಬೇಕಾದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಸಂಬಂಧಪಟ್ಟವ್ರಿಗೆ ನೀಟಾಗಿ ನೈಸಾಗಿ ಮಾತಾಡಿ ಬಾಯಿ ಮುಚ್ಚಿಸ್ತೀರಾ ತಾನೆ? ಹಂಗೆ ಸ್ವಾಮಿ.
ಹಾ, ಹೌದಾ?
ನಾವೇ ಮಹಾಕಾಳಿಗೆ ಬಲಿ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನೈಸ್ ಮಾಡ್ಬೇಕು, ಇಲ್ದಿದ್ರೆ ನಿಮ್ ಕೆಲ್ಸ ಆಗೋದು ಡೌಟೇ.
ಅಷ್ಟೇನಾ?
ಹಾ
ಸರಿ, ಪೂಜೆ ಶುರು ಹಚ್ಕೊಳ್ಳಿ.
ಆಗ ಬನ್ನಿ ದಾರಿಗೆ.
ಹೌದು, ನರಬಲಿಗೆ ಒಳ್ಳೆ ಹ್ಮ್ ರುಚಿಯಾದ ರಕ್ತನೇ ತಂದಿದ್ದೀರಾ.
ಎಲ್ ಸಿಕ್ತು?
ಎಲ್ಲೋ ಸಿಕ್ತು. ಈ ಕೆಲಸ ಎಲ್ಲ ಆದ್ಮೇಲೆ ನನ್ನ ಉದ್ದೇಶ ನೆರವೇರುತ್ತೆ ತಾನೆ?
ಖಂಡಿತ.
ಸ್ವಾಮಿ, ನಮ್ ಗುರುಗಳು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ?
ಸತ್ತಿರೋ ಮುದುಕಿನ ಮತ್ತೆ ಬದುಕಿಸಿದವರು.
ಹರಿಯದ ಹುಡ್ಗಿನ್ ಕರ್ಕೊಂಡು ಹೋಗಿ ಮುದುಕಿ ಮಾಡ್ದವ್ರು ಸ್ವಾಮಿ ನಮ್ ಗುರುಗಳು.
ಅಂತವ್ರಿಗೆ ಈ ಕೆಲ್ಸ ಎಲ್ಲ ಏನ್ ಮಹಾ.
ಅಯ್ಯೋ, ಬರೀ ಮಾತೇ ಆಯ್ತಲ್ಲೋ, ಕೆಲಸ ಶುರು ಹಚ್ಕೊಳ್ರೋ.
ಓಂ ಕಾಳಿ, ಮಹಾಕಾಳಿ, ಜಯ ಜಗದೀಶ್ವರಿ, ತಾಯಿ ಅಣ್ಣಮ್ಮ ಚೌಡೇಶ್ವರಿ.
ಎಲ್ರೂ ಕಣ್ ಮುಚ್ಕೊಂಡ್ ಧ್ಯಾನ ಮಾಡಿ. ಹ್ಞೂ, ನೀವು ಅಷ್ಟೇ, ಎಲ್ರೂ ಕಣ್ ಮುಚ್ಕೊಂಡೇ ಧ್ಯಾನ ಮಾಡಿ, ಯಾರು ಕಣ್ ತೆಗಿ ಕೂಡ್ದು.
ಕೈ ಮಾರಮ್ಮ, ಸರ್ಕಲ್ ಮಾರಮ್ಮ, ಬಾಳಮ್ಮ ಬಾ, ಅವತರಿಸು ಬಾ, ನಮ್ಮನ್ನು ಪೊರೆದು ಉದ್ಧರಿಸು ಬಾ. ಆ, ಬಾ ಕಾಳಿ, ಜಯ ಜಯ ರುದ್ರ ಕಾಳಿ, ಬಾ ಬಾ, ಈ ಬಲಿಯನ್ನು ಸ್ವೀಕರಿಸು ಬಾ ಬಾ ಮಾರಮ್ಮ. ಜೈ ಕಾಳಿ, ಓಂ ಕಾಳಿ, ಮಹಾಕಾಳಿ, ಚಂಡಿ ಚಂಡಿಕೇಶ್ವರಿ, ರುಂಡಮಾಲಿನಿ, ಅಂಗಾಳ ಪರಮೇಶ್ವರಿ, ಬಾ ತಾಯಿ ದುರ್ಗಾ ಪರಮೇಶ್ವರಿ. ಜಯತು ಜಯತು ಹೇ ತಾಯೇ, ಸ್ವೀಕರಿಸು ನಿನ್ನ ಈ ಬಲಿಯನ್ನು ತಾಯೇ ಬಾ. ಓಂ ಶಕ್ತಿ, ತ್ರಿಶಕ್ತಿ, ಮಹಾಕಾಳಿ, ಓಂ ಕಾಳಿ, ಜಯ ಕಾಳಿ, ಜಯ ಜಯತು ಓಂ ಕಾಳಿ. ಅಮ್ಮ ಕಾಪಾಡು.
ಏಯ್, ಓಡ್ರೋ ಓಡ್ರೋ, ಮಗಿನ ಎತ್ಕೊಂಡು ಹೋಯ್ತಾನ, ಓಡ್ರೋ, ಇಟ್ಕೊಳ್ರಿ ಅವನ್ನ, ಬಿಡ್ಬೇಡ್ರಿ.
ಅಮ್ಮ ಚಾಮುಂಡಿ, ನನ್ನ ಪೂಜೆಗೆ ಭಂಗ ಮಾಡಿದೀಯ.
ಅಲ್ಲಿ
ಚಿನ್ನು, ನೀನು ಆ ಕಡೆ ಓಡು.
ಎಲ್ಲೋ ಮಗು, ಎಲ್ ಬಿಟ್ ಬಂದ ಮಗುನ? ಹೇಳ್ತೀಯಲ್ಲ ಎತ್ಲು. ಏಯ್ ಏಯ್, ಯಾರು ನೀನು?
ಬುದ್ಧಿ ಇಲ್ಲದೆ ಇರೋರ್ಗೆ ಬುದ್ಧಿ ಕಲ್ಸೋನು.
ಹಾ, ಬುದ್ಧನಾ?
ಬುದ್ಧ ಅಲ್ಲ ಕಣ್ರೋ ನನ್ನ ಮಕ್ಕಳ. Action hero Arvind.
Hello, ಇಲ್ಲಿ ಯಾರು ಕ್ಯಾಮ್ರಾ ಹಿಡ್ಕೊಂಡು ನಿಂತಿಲ್ಲ. ಇದು ಶೂಟಿಂಗು ಅಲ್ಲ, ಆಕ್ಟ್ ಮಾಡಕ್ ಇದು ಸಿನಿಮಾನೂ ಅಲ್ಲ. ಹೇಗ್ ಬಂದೆ ಅದೇ ದಾರಿಯಲ್ಲಿ ವಾಪಸ್ ಹೋಗ್ಬಿಡು. ಇಲ್ದಿದ್ರೆ ಮುಟ್ ನೋಡ್ಕೋಬೇಕು, ಹಂಗ್ ಬೀಳ್ತಾ ಒದೆಗಳು.
ಪಿಜ್ಜಾ ಬರ್ಗರ್ ತಿಂದಿರೋ ದೇಹ ಅಲ್ಲಮ್ಮ ಇದು, ಮುದ್ದೆ ಬಸ್ಸಾರ್ ತಿಂದು ಅರ್ಗಿಸ್ಕೊಂಡಿರೋ ದೇಹ. Full strong.
ಹಂಗಂದ್ರೆ ನಮ್ಮ ಹತ್ರ ಗುದ್ದಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಆ,
ಕಬಡ್ಡಿ ಕೋರ್ಟ್ಗೆ ಎಂಟ್ರಿ ಕೊಟ್ಟಾಯ್ತು, ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ಎಲ್ಲಾರ್ನು ಎತ್ತಾಕೊಂಡು ಹೋಯ್ತಾ ಇರದೆ.
ಅಷ್ಟೊಂದ್ ಮೀಟ್ರಾ?
ಏಯ್ ನೋಡ್ರೋ, ನೀವು ಹತ್ತು ಜನ ಸೇರ್ಕೊಂಡು ನನಗೆ ನೂರೇಟ್ ಹೊಡಿಬೋದು, ನಾನೊಬ್ಬ ನಿಮ್ಗೆ ಒಂದೇಟ್ ಹೊಡಿಯಕ್ಕಾಗೋದಿಲ್ವಾ?
ಆಹಾ, ಏಯ್ ಬರೀ ಮಾತೆ ಆಯ್ತು, ನುಗ್ರ ಇಲ್ಲಿ.
ಏ ಕಂದ, ರೀಲು ರಿಯಲ್ಲು ಮುಖ್ಯ ಅಲ್ಲ ಕಣೋ. ಟೈಮ್ ಬಂದಾಗ ಎದೆ ಒಡ್ಡಿ ನಿಲ್ತಾನಲ್ಲ, ಅವನು ನಿಜವಾದ ಹೀರೋ. ಬಂದ್ಬಿಟ್ರು ನನ್ನ ಮಕ್ಕಳು. ಎಲ್ಲೋದ ಸಿದ್ಧಾರ್ಥ್? ಸಿದ್ಧಾರ್ಥ್, ಯಾಕ್ರಿ ಹಾಗೆ ನೋಡ್ತಾ ಇದ್ದೀರಾ? ನೀವು ಸಿದ್ಧಾರ್ಥ್, ಸಮಯ ಚಾನೆಲ್ ರಿಪೋರ್ಟರ್ ತಾನೇ? ನಿಮ್ ಧೈರ್ಯಕ್ಕೆ ನಾನು ಮೆಚ್ತೆ ಕಣ್ರಿ. ನಿಮ್ಮಂಥ ರಿಪೋರ್ಟರ್ಗಳಿಗೆ ಇವೆಲ್ಲ ಕಾಮನ್ ಅಲ್ವಾ?
ಅಷ್ಟ್ ದೊಡ್ಡ ಮಾತೆಲ್ಲ ಯಾಕೆ ಸರ್ ಹೇಳ್ತೀರಾ? ಈ ಸಮಾಜದಲ್ಲಿ ಬೆಳೆದಿರೋ ಕಳೆಗಳನ್ನೆಲ್ಲ ಕಿತ್ತು ಹಾಕ್ಬೇಕು ಅನ್ನೋದೇ ನನ್ ಗುರಿ. ಹಾಗಾಗೇನೆ ಜರ್ನಲಿಸಂ ಅನ್ನುವಂಥ ಮಾಧ್ಯಮನ ನಾನು ಆಯ್ಕೆ ಮಾಡ್ಕೊಂಡಿರೋದು.
ಹ್ಮ್ <laughs> very nice. By the way, ನಾನು ನಿಮ್ಮ ಫ್ಯಾನ್ ರೀ. ಇವರೆಲ್ಲ ಯಾರು? ನಿಮ್ಮನ್ನ ಯಾಕೆ ಚೇಸ್ ಮಾಡ್ತಿದ್ರು?
ನಿಮಗ್ ಗೊತ್ತಿರ್ಬೇಕು ಸರ್, ಈಗ ಸಿ ಎಂ ಆಗ್ಬೇಕು ಅಂತ ಓಡಾಡ್ತಿದ್ದಾನಲ್ಲ ಆ ಪರಂಧಾಮಯ್ಯ.
ಪರಂಧಾಮಯ್ಯ?
ಹಾ
ಅಯ್ಯೋ, ಪೊಲಿಟಿಕಲಲ್ಲಿ ದಿನ ಒಂದೇ ತಾನೇ ಮಾತು.
ಹೌದು ಸರ್, ಎಂಥ ಮೂಡ ಸರ್ ಅವಯ್ಯ. ಯಾರೋ ಮಾಟ್ಕಾರ ಹೇಳಿದ್ನಂತೆ, ನರಬಲಿ ಕೊಟ್ರೆ ನಿನ್ನ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗತ್ತೆ ಅಂತ. ಹೋಗಿ ಹೋಗಿ ಆ ಕಾಡು ಹುಡ್ಗಿನ ಬಲಿ ಕೊಡ್ಬೇಕು ಅಂತ ಓಡಾಡ್ತಿದ್ನಲ್ಲ ಸರ್, ಅವನ್ ಬಣ್ಣ ಬಯಲ್ ಮಾಡಕ್ಕೋಗಿ ಇಷ್ಟೆಲ್ಲ ಮಾಡ್ಬೇಕಾಯ್ತು.
ನಿಮಗ್ ತುಂಬಾ ಧೈರ್ಯ ರೀ. ನಾವು ರಿಯಲ್ ಲೈಫಲ್ಲಿ ಇಂಥ ಕೆಲಸ ಎಲ್ಲ ಮಾಡಿದ್ರೆ ನೀವು ರಿಯಲ್ ಲೈಫಲ್ಲಿ ಮಾಡಿದಿರಿ. Hats off to you.
Thank you sir.
ಸೈತಾನನ ಹಾಗೆ ತಲೆ ಮೇಲೆ ನಿಂತಿರೋ ಬಂಡೆ ಕೆಳಗೆ ನಿಂತಿದ್ದೀರಿ. ಅದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಆದರೆ ನೀವು ಭಯ ಪಡಬೇಡಿ. ಬಂಡೆನ ಧಿಕ್ಕರಿಸಿ ನಿಂತ್ಕೊಳ್ಳಿ. ಬಂಡೆ ಬೀಳುತ್ತೆ ಅನ್ನೋ ಟೈಮಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ
ಓಕೆ ಸರ್, ನಿಮ್ ಸಹಾಯ ಮತ್ತು ಸಹಕಾರ ಇವೆರಡೂ ನನಗ್ ಬೇಕು. ಈ ಕ್ಯಾಮ್ರಾದಲ್ಲಿ ಆ ಪರಂಧಾಮಯ್ಯನ ಭವಿಷ್ಯ ಇದೆ ಸರ್. ಅವನಿಗೆ ತಕ್ಕ ಬುದ್ಧಿ ಕಲ್ಸೇ ಕಲಿಸ್ತೀನಿ.
ಅಂತ ಮೂಡ್ರು ನಮ್ಮ ನಾಯಕರಾಗಿರಬಾರ್ದು ಸಿದ್ಧಾರ್ಥ್. ನಿಮ್ಮ ಹಿಂದೆ ನಾನು ಯಾವಾಗಲೂ ಇರ್ತೀನಿ.
Thank you sir.
By the by, ನೀವು ಇಲ್ಲಿಗೆ ಹೇಗೆ ಬಂದ್ರಿ?
ಇಲ್ಲೇ ಹತ್ರದಲ್ಲಿ ನನ್ನ ಜೀಪ್ನ ಬಚ್ಚಿಟ್ಟಿದ್ದೀನಿ. ದಯವಿಟ್ಟು ನನ್ನನ್ನು ಅಲ್ಲಿವರೆಗೂ ಡ್ರಾಪ್ ಮಾಡ್ತೀರಾ ಸರ್?
ನಿಮ್ಮಂಥವ್ರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ. ಬನ್ನಿ Please.
Thank you sir.